ಮಲೇಷ್ಯಾದ ಮೂವತ್ತೆಂಟು ವರ್ಷದ ವ್ಯಕ್ತಿಯೊಬ್ಬರು ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ತೀವ್ರ ಕರುಳಿನ ಚಲನೆಯ ಅಸ್ವಸ್ಥತೆಗಳು ಮತ್ತು ರಕ್ತಸ್ರಾವದಿಂದ ಬಳಲುತ್ತಿದ್ದರು. ಇದು ಅವರ ದೈನಂದಿನ ಜೀವನವನ್ನು ಅಸ್ತವ್ಯಸ್ತಗೊಳಿಸಿತು. ಅವರಿಗೆ ಹಲವಾರು ಇತರ ಅಸ್ವಸ್ಥತೆಗಳು ಇದ್ದವು. ಅವರು ವಿಶ್ವವಿದ್ಯಾಲಯದ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಉನ್ನತ ಮಟ್ಟದ ತಪಾಸಣೆಗಳಿಗೆ ಒಳಗಾಗಿದ್ದರು ಮತ್ತು ಅದಕ್ಕಾಗಿ ವೈದ್ಯಕೀಯ ಮತ್ತು ಬಹುಪ್ರಮುಖ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಕೊಂಡಿದ್ದರು. ಅವರಿಗೆ ಯಾವುದೇ ಪರಿಹಾರ ಸಿಗದ ಕಾರಣ ಅವರನ್ನು ಬಿಟಿಎಂ ಎರಡನೇ ಹಂತದ ಚಿರಾಗ್ ಗ್ಲೋಬಲ್ ಆಸ್ಪತ್ರೆಗಳಲ್ಲಿ ಡಾಕ್ಟರ್ ರಾಜಶೇಖರ್ ಮೈಸೂರಿನ ಬಳಿಗೆ ಕರೆದೊಯ್ಯಲಾಯಿತು. ಚಿರಾಗ್ ಗ್ಲೋಬಲ್ ಆಸ್ಪತ್ರೆಗಳ ಚಿರಾಯು ವಿಭಾಗದಲ್ಲಿ ಅವರಿಗೆ ನವೀನ ಕನಿಷ್ಠ ಆಕ್ರಮಣಕಾರಿ ವಿಧಾನಗಳು ಮತ್ತು ಆಹಾರ, ಯೋಗ, ಧ್ಯಾನ ಮತ್ತು ಆಯುರ್ವೇದ ಚಿಕಿತ್ಸೆಗಳು ಸೇರಿದಂತೆ ಬಹುಶಿಸ್ತೀಯ ವಿಧಾನದೊಂದಿಗೆ ಚಿಕಿತ್ಸೆ ನೀಡಲಾಯಿತು. ಅವರು ತಮ್ಮ ರೋಗ ಲಕ್ಷಣಗಳಿಂದ ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ ಮತ್ತು ತಮ್ಮ ಮನೆಗೆ ಹಿಂತಿರುಗುತ್ತಿದ್ದಾರೆ. ಜೀವನದಲ್ಲಿ ಹೋರಾಡುತ್ತಿರುವವರಿಗೆ ಸಹಾಯ ಮಾಡಲು ನಮಗೆ ಅವಕಾಶ ನೀಡಿದ್ದಕ್ಕಾಗಿ ನಾವು ದೇವರಿಗೆ ಧನ್ಯವಾದ ಹೇಳುತ್ತೇವೆ.
Doctor Rajashekar Mysore, Chirag Global Hospitals, B T M second stage, Bangalore. ನಿಮಗೆಲ್ಲ ಗೊತ್ತು, ಕಳೆದ ಮೂವತ್ತು ವರ್ಷಗಳಿಂದ ಸಾವಿರಾರು ಪೇಷಂಟ್ಸ್ನ ನಾವು ಈ ಪೈಲ್ಸ್, ಫಿಶರ್, ಫಿಸ್ಟುಲಾ ಅಂತ ಈ ಗುದ ದ್ವಾರದ ಕಾಯಿಲೆಗಳಿಗೆಲ್ಲ ಕೊ ಅತ್ಯುತ್ತಮವಾದ ಟ್ರೀಟ್ಮೆಂಟ್ ಕೊಡೋದು ಎಲ್ರಿಗೂ ಗೊತ್ತಿರೋದೆ. ಈಗ ನಮಗೆ ಇನ್ನೂ ಸ್ವಲ್ಪ ಸ್ಪೆಷಲ್ ಕೇಸಸ್ ಅಂದರೆ ಎಲ್ಲೆಲ್ಲಿಂದನೋ ಈ ಪೈಲ್ಸ್ ಫಿಶರ್ ಅಲ್ದಿರ ಮೋಷನ್ ಪ್ರಾಬ್ಲಮ್ಸ್ ಆಗಿರೋದು, ಹೊರಗೆ ಬರದೇ ಇರೋದು, ಇಲ್ಲ ತುಂಬ ಸಲ ಆಗ್ತಾ ಇರೋದು, ಇದಕ್ಕೆಲ್ಲದಕ್ಕೂ ಇವಾಗ ನಾವು ಹೊಸ ಟ್ರೀಟ್ಮೆಂಟ್ಗಳು ಶುರು ಮಾಡಿದ್ದೀವಿ. ಮೊನ್ನೆ ದಿನ ಒಂದು ಪೇಷಂಟ್ ಮಲೇಷ್ಯಾಯಿಂದ, ಅವ್ರಿಗೇನು ಮೂವತ್ತೆಂಟು ವರ್ಷದ ಮನುಷ್ಯ, ಇಪ್ಪತ್ತೊಂದು ವರ್ಷದಿಂದ ದಿನಕ್ಕೆ ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ಸಲ ಮೋಷನ್ ಆಗ್ತಾ ಇರೋದು, ಆಮೇಲೆ ಅದ್ರ ಜೊತೆ ಬ್ಲಡ್ ಬೀಳ್ತಾ ಇರೋದು. ಅದಕ್ಕೆ ಅಲ್ಲಿ ಒಂದು ನೂರು ಸಲ ಕೊಲೊನೋಸ್ಕೋಪಿ ಆಗಿದೆಯಂತೆ. ಆಮೇಲೆ ಎಮ್ ಆರ್ ಫಿಸ್ಟುಲೋಗ್ರಾಮು, ಎಮ್ ಆರ್ ಡೆಫಿಕೋಗ್ರಫಿ ಏನೇನಾಗ ಇದು ಇದು ಎಲ್ಲ ಮಾಡಿದ್ದಾರೆ. ಮಲೇಷ್ಯಾಲ್ಲೂ ಒಳ್ಳೆ ಫೆಸಿಲಿಟೀಸ್ ಇದೆ. ಯೂನಿವರ್ಸಿಟಿ ಹಾಸ್ಪಿಟ್ಲಲ್ಲಿ ಇನ್ವೆಸ್ಟಿಗೇಟ್ ಮಾಡಿ ಟ್ರೀಟ್ಮೆಂಟ್, ಮೆಡಿಕಲ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಎರಡು ದೊಡ್ಡ ಆಪ್ರೇಷನ್ ಮಾಡಿದ್ದಾರೆ, ಕರಳೆ ರೆಕ್ಟಮ್ಮು ಕರಳನ್ನೇ ತೆಗೆದುಬಿಟ್ಟು ಮತ್ತೆ ಅಂಟಿಸಿದ್ದಾರೆ, ಅದರಿಂದ ಸಾಲ್ವ್ ಆಗುತ್ತೇನೋ ಅಂತ. ಆ ಥರ ಎರಡು ಮೂರು ದೊಡ್ಡ ಆಪ್ರೇಷನ್ ಮಾಡಿ ಅವಾಗ ಏನೂ ಉಪಯೋಗ ಆಗಿಲ್ಲ. ಅಂದರೆ ಅವರು ತುಂಬ ಡಿಪ್ರೆಷನ್ಲಿದ್ದು ನಂಗೆ ಏನು ಮಾಡಬೇಕು ಅಂತ ಆಮೇಲೆ ಯೂಟ್ಯೂಬಲ್ಲಿ ನಮ್ಮ ಇದು ನೋಡಿ ಹುಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಬಂದಮೇಲೆ ಇವಾಗ ಏನು ಮಾಡಬೇಕು, ಎಲ್ಲ ಆಪ್ರೇಷನ್ಸ್ ಆಗಿದೆ, ಏನು ಮಾಡಬೇಕು ನನಗೂ ಗೊತ್ತಾಗಲಿಲ್ಲ. ನಾನು ಹೇಳಿದೆ, ನೀನು ನನ್ನ ನಂಬಿಕೊಂಡು ಅಲ್ಲಿಂದ ಸುಮ್ಮನೆ ಬಂದುಬಿಟ್ಟಿದ್ಯಾ, ಅವನು ಆನ್ಲೈನ್ ಕನ್ಸಲ್ಟೇಷನ್ ಮಾಡಿಲ್ಲ, ಡೈರೆಕ್ಟಾಗಿ ಬಂದುಬಿಟ್ಟಿದ್ದಾರೆ. ಸರಿ, ನಿಮಗೆ ನಾನು ಏನೋ ಒಂದು ವ್ಯವಸ್ಥೆ ಮಾಡೇ ಕೊಡ್ತೀನಿ, ಇಂಪ್ರೂವ್ ಆಗೋ ಥರ ಟ್ರೈ ಮಾಡ್ತೀನಿ, ನೀವು ಸ್ವಲ್ಪ ದಿವಸ ಇರಬೇಕು, ಒಂದು ಹತ್ತು ಹದಿನೈದು ದಿವಸ ಬೆಂಗಳೂರಲ್ಲಿ ಇರಬೇಕು ಅಂತ ಹೇಳಿದ್ರೆ, ನಾನು ಒಂದು ವರ್ಷ ಇರೋಕೆ ರೆಡಿ ಇದ್ದೀನಿ, ರೆಡಿಯಾಗಿ ಬಂದಿದ್ದೀನಿ ಅಂತ. ಸರಿ ಅಂದ್ಬಿಟ್ಟು ಅವರೆಲ್ಲ ಎಕ್ಸಾಮಿನ್ ಮಾಡಿ ನನಗೆ ಕೆಲವು ಪಾಯಿಂಟ್ಗಳು ಗೊತ್ತಾಯಿತು, ಚಿಕ್ಕ ಪುಟ್ಟದ್ದು.
ಅಲ್ಲಿ ಸ್ವಲ್ಪ ರಿಲೀಸ್ ಆಗ್ತಾ ಇರಲಿಲ್ಲ, ಎಲ್ಲೋ ಆ್ಯಂಗಲ್ ಸರಿ ಇರಲಿಲ್ಲ. ಅದನ್ನೆಲ್ಲ ನಾನು ಸಿಂಪಲ್ ಐಡಿಯಾಗಳಿಂದ ಒಂದು ಪ್ರೊಸೀಜರ್ಗೆ ಮಾಡಿದೆ, ಸರಿ ಮಾಡಿದೆ ಆ್ಯಂಗಲೆಲ್ಲ. ಅದಲ್ದಿರ ಅವ್ರಿಗೆ ಬೇರೆ ಬೇರೆ ಕಾಯಿಲೆಗಳೆಲ್ಲ ಇತ್ತು. ಅದೇ ಮೈಗ್ರೇನು, ಹಾರ್ಟಿನ ಪ್ರಾಬ್ಲಮ್ಮು, ಅವೆಲ್ಲ ಎಲ್ಲ ಸೈಕೋಸೊಮ್ಯಾಟಿಕ್ ಅಂತ ಸಿಕ್ಕಾಪಟ್ಟೆ ಸ್ಟ್ರೆಸ್ಸಲ್ಲಿದ್ದ. ಸೊ ಅದಕ್ಕೋಸ್ಕರ ಮಲ್ಟಿ ಡಿಸಿಪ್ಲಿನರಿ ಟ್ರೀಟ್ಮೆಂಟ್ ಅಂತ ಅಲ್ಲಿ ಒಂದು ನ್ಯೂಟ್ರಿಷನಿಸ್ಟು ಇವ್ರಿಗೆ ಫುಡ್ ಯಾವುದು ಸೂಟ್ ಆಗುತ್ತೆ ಅದ್ರ ಪ್ರಕಾರ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ಕೊಡೋದು. ಇವತ್ತು ತಿನ್ನು ನೋಡೋಣ, ನಾಳೆ ಮೋಷನ್ ಕಡಿಮೆ ಆಗುತ್ತಾ, ಇಂಪ್ರೂವ್ ಆಗುತ್ತಾ, ಹಾಗೆ ಮಾಡಿ ನ್ಯೂಟ್ರಿಷನ್ದು, ಆಮೇಲೆ ಆಯುರ್ವೇದಿಕ್ ಟ್ರೀಟ್ಮೆಂಟು ಎಲ್ಲ ಫುಲ್ ಪಂಚಕರ್ಮ ಟ್ರೀಟ್ಮೆಂಟ್ ಕೊಟ್ಟು ಇದೆಲ್ಲ ಬಾಡಿಯೆಲ್ಲ ಕೂಲಾಗೋ ಥರ. ಅದಲ್ದಿರ ನಾನು ಮೆಡಿಟೇಷನ್ ಹೇಳ್ಕೊಟ್ಟೆ ಅವ್ರಿಗೆ, ಧ್ಯಾನ ಮಾಡೋದು, ಆಮೇಲೆ ಪ್ರಾಣಾಯಾಮ ಮಾಡೋದು, ಈ ಥರ. ಅವ್ರಿಗೆ ಆಸ್ತಮಾ ಬೇರೆ ಇದೆ, is on very costly treatment for asthma. So ಅದನ್ನೆಲ್ಲ ಇಂಪ್ರೂವ್ ಮಾಡೋ ಥರ ಒಂದು ಹದಿನೈದು ದಿವಸದಿಂದ ಇಲ್ಲಿ ಇಟ್ಕೊಂಡು ಇವಾಗ ಕಂಪ್ಲೀಟಾಗಿ ರಿಲೀಫಾಗಿ ನಾಳೆ ಅವರು ಊರಿಗೆ ಹೋಗ್ತಾ ಇದ್ದಾರೆ. ಸೊ ಇದೆಲ್ಲ ಭಗವಂತ ನಮಗೆ ಏನೋ ಒಂದು ಐಡಿಯಾ ಕೊಟ್ಟು ಈ ಥರ ತುಂಬ ಒದ್ದಾಡ್ತಾ ಇರೋ ಪೇಷಂಟು ಎಲ್ಲೂ ಟ್ರೀಟ್ಮೆಂಟ್ ಸಿಗದೇ ಇರೋಂಥ ಅವ್ರು ಬಂದು ನಮ್ಮ ಹತ್ರ ತೊಗೊತಾ ಇರೋದು ನಮ್ಮ ಅದೃಷ್ಟ. ಭಗವಂತನಿಗೆ ನಾನು ಈ ಥರದ್ದು ಎಲ್ರಿಗೂ ಒಳ್ಳೆ ರಿಲೀಫ್ ಕೊಡೋ ಶಕ್ತಿ ನಮ್ಗೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
Hello, uh, my name is Muhammad Izwan Hafiz bin Muhammad Arshad. I'm from Malaysia. Now I'm uh, thirty-six years old. So I'm uh, one of uh, S R U S, uh, chronic solitary rectal ulcer syndrome patient, and uh, I'm uh, sick from uh, twenty, two thousand four until now twenty-one years. I'm uh, struggle for my sick S R U S chronic. So I do all the treatment in Malaysia, and uh, last month I first, uh, first I come to to Bangalore to see the Doctor Rajashekar and get the consultation and treatment. So now I'm uh, better uh, in my, my life, because uh, before that uh, every day uh, I have a bleeding in my stool uh, for twenty-one years. So after I get the two months uh, here to get the treatment from Doctor Rajashekar uh, in Chirag Global Hospital, uh, my uh, sick is better than before. So I'm very happy and uh, I'm very happy and uh, then thanks to Doctor Rajashekar and all the staff and the uh, sister in the Chirag Global Hospital, uh, very kind to me, uh, support me and uh, give me the consultation and the best treatment for my uh, S R U S chronic.
The, uh, the Doctor Rajashekar teach me, uh, a lot, uh, about my, uh, for control the mind, the breathing in my, uh, in my body, because, uh, all the, the, uh, ill is come from, uh, the body actually. Uh, can, uh, we can manage the my body and the mind, and the, uh, ill will, uh, better and can solve. Uh, also the, the treatment about my diet, the, the true diet for me, and the, uh, some, uh, uh, treatment, uh, operation, uh, uh, to solve my, my S R U S. Uh, maybe, uh, outside there, maybe I have, uh, someone like me, uh, have a, uh, the, uh, ill, maybe rare, uh, but, uh, everyone, uh, not to give up to your, your life, because, uh, every the every the ill must have the solve. But, uh, we must trust, uh, uh, ourselves and try hard to see, uh, uh, all the, in, in the world. I, I think I, I think have a maybe one doctor, uh, maybe one person, one doctor have a, uh, the experience. The experience is, uh, for me is a very, very, uh, high value, uh, because they, they can, uh, solve, they can, uh, consultation, the true consultation to solve the, the problem. So, uh, if, uh, uh, everyone have a, uh, like me, the, uh, this, the, the symptom like me, uh, if you, uh, want the best solution, I'm, uh, uh, from Malaysia. I come here, uh, alone, uh, come alone for two months. I come and I, I will, uh, suggest you all to, uh, come, uh, uh, to the this, uh, Chirag Global Hospital, and the best doctor, I think, uh, Doctor Rajashekar can, uh, can help, uh, to, uh, solve the problem. Uh, uh, another time we must trust, uh, ourselves, uh, to, uh, solve this problem.